ನಮಸ್ಕಾರ ಸ್ನೇಹಿತರೆ, ಶೈಕ್ಷಣಿಕ ಹಾಗೂ ದೈನಂದಿನ ಸುದ್ದಿವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನಿಂದ ಹೊಸ ಚಾನೆಲ್ನಿಂದ ನಮ್ಮ ವಿಡಿಯೋಗಳು ನಿಮ್ಮ ಮುಂದೆ ತರಲಿದ್ದೇವೆ. ಹಾಗಾಗಿ ಈ ಹೊಸ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ದಿನ ಆಗಸ್ಟ್ 2025ರ ಸ್ಪರ್ಧಾ ವಿಜೇತ ಮ್ಯಾಗಝಿನಿನ ಮುಂದುವರೆದ ಭಾಗ ಪಾರ್ಟ್ 2 ಅನ್ನು ನೋಡೋಣ. ಮೊದಲನೇ ವಿಷಯ, 2024ರಲ್ಲಿ ಆಯ್ಕೆಯಾದಂಥ ಭಾರತದ 43ನೇ ವಿಶ್ವ ಪಾರಂಪರಿಕ ತಾಣದ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದು ಅಸ್ಸಾಂನ ಮೊಯ್ದಮ್ ಅಹೋಮ್ ರಾಜವಂಶದ ಇದು ದಿಬ್ಬ ಆಗಿರ್ತದೆ. ಇದು ಸಮಾಧಿ ವ್ಯವಸ್ಥೆಗೆ ಸೇರ್ಪಡೆಯಾದಂತ ಒಂದು ತಾಣವಾಗಿರ್ತದೆ. ಹಾಗಾದ್ರೆ ಇದರ ಇತಿಹಾಸವನ್ನ ನೋಡೋದಾದ್ರೆ, ಮೊಯ್ದಮ್ ಅನ್ನೋ ಪದದ ಅರ್ಥ ಬಂದ್ಬಿಟ್ಟು ಮನೆಗಾಗಿ ಮತ್ತೆ ಆತ್ಮಕ್ಕಾಗಿ ಅನ್ನುವಂಥದ್ದನ್ನ ಕೊಡ್ತದೆ. ಮೊಯ್ದಮ್ ಎಂದು ಕರೆಯಲಾಗುವ ಪಿರಮಿಡ್ ರೀತಿಯ ಈ ವಿಶಿಷ್ಟ ಸಮಾಧಿ ವ್ಯವಸ್ಥೆಯನ್ನ ಕ್ರಿಸ್ತಶಕ 1228ರಿಂದ 1826ರ ನಡುವೆ ಅಸ್ಸಾಂನನ್ನ ಆಳಿದಂತಹ ತಾಯ್ ಅಹೋಮ್ ರಾಜವಂಶದ ದಿಬ್ಬ ಸಮಾಧಿ ವ್ಯವಸ್ಥೆಯಾಗಿದ್ದು, ಸುಮಾರು 600 ವರ್ಷಗಳ ಹಳೆಯ ಸಮಾಧಿಗಳು ಇದಾಗಿದೆ. ಈ ಸಮಾಧಿಯಲ್ಲಿ ಯಾವೆಲ್ಲ ಅಂಶಗಳನ್ನ ನಾವು ಕಾಣಬಹುದು ಅಂತ ನೋಡೋದಾದ್ರೆ, ಶವವನ್ನ ಇಡಲಾಗ್ತಿತ್ತು, ಮತ್ತೆ ರಾಜಮನೆತನದ ಲಾಂಛನ, ಕಟ್ಟಿ, ಆನೆದಂತ, ಕಬ್ಬಿಣ, ಚಿನ್ನದ ಆಭರಣಗಳು, ಆಯುಧಗಳು ಮತ್ತು ಬಟ್ಟೆಗಳು ಸೇರಿದಂತೆ ಮೃತ ವ್ಯಕ್ತಿ ಬಳಸಿದ್ದ ಅನೇಕ ಹಲವಾರು ವಸ್ತುಗಳನ್ನ ಸಹ ಈ ಸಮಾಧಿಯಲ್ಲಿ ಇಡಲಾಗ್ತಿತ್ತು. ನೆಕ್ಸ್ಟ್, ಇತ್ತೀಚೆಗೆ ಆಯ್ಕೆಯಾಗಿರುವಂತಹ ಭಾರತದ ತಾಣಗಳನ್ನ ನೋಡೋದಾದ್ರೆ, ಈ ಅಸ್ಸಾಂನ ಮೊಯ್ದಮ್ ಸಮಾಧಿಯ ದಿಬ್ಬಗಳು 43ನೇ ವಿಶ್ವ ಪಾರಂಪರಿಕ ತಾಣದಲ್ಲಿ ಇದ್ರೆ, 42ನೇ ಸ್ಥಾನದಲ್ಲಿ ಕರ್ನಾಟಕದ ಹೊಯ್ಸಳರ ದೇವಸ್ಥಾನಗಳನ್ನ ಕಾಣಬಹುದು. 41ನೇ ತಾಣ 2023ರಲ್ಲಿ ಪಶ್ಚಿಮ ಬಂಗಾಳದ ಶಾಂತಿನಿಕೇತನ, 40ನೇ ತಾಣ 2021ರಲ್ಲಿ ಗುಜರಾತ್ನ ದೊಲವಿರ. ಮುಂದೆ ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾಗಿರುವ ಪರ್ವತ ರೈಲುಗಳು ಮೂರಿದೆ. ಅದು ತಮಿಳುನಾಡಿನ ನೀಲಗಿರಿ ರೈಲು, ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ರೈಲು, ಹಿಮಾಚಲ್ ಪ್ರದೇಶದ ಶಿಮ್ಲಾದ ಕಾಲ್ಕಿ ರೈಲು. ಮುಂದೆ ಯುನೆಸ್ಕೋ ಪಟ್ಟಿಗೆ ಆಯ್ಕೆಯಾಗಿರುವಂತಹ ತಾಣಗಳನ್ನ ಅತಿ ಹೆಚ್ಚು ಹೊಂದಿರುವಂತಹ ರಾಷ್ಟ್ರಗಳನ್ನ ನೋಡೋದಾದ್ರೆ, ಮೊದಲ 3 ತಾಣಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳಿ, ಮತ್ತೆ ಭಾರತದ ಸ್ಥಾನವನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಮೊದಲ 3 ತಾಣಗಳನ್ನ ನೋಡೋದಾದ್ರೆ, ಇಟಲಿ ಸುಮಾರು 61 ತಾಣಗಳನ್ನ ಹೊಂದಿದೆ, ಚೀನಾ 60, ಜರ್ಮನಿ 55, ಭಾರತ 44ನೇ ತಾಣ. ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾಗಿರುವ 44 ತಾಣಗಳನ್ನ ಅಗೈನ್ ಡಿವೈಡ್ ಮಾಡಿದ್ದಾರೆ ಕಲ್ಚರಲ್ ಮತ್ತೆ ನ್ಯಾಚುರಲ್ ಮತ್ತೆ ಮಿಕ್ಸ್ಡ್ ಕಲ್ಚರಲ್, ಮಿಕ್ಸ್ಡ್ ಹೆರಿಟೇಜ್ ಸೈಟ್ಸ್ ಅಂತ. ಸಾಂಸ್ಕೃತಿಕ ವಿಭಾಗದಲ್ಲಿ ನೋಡೋದಾದ್ರೆ 36 ತಾಣಗಳನ್ನ ಭಾರತ ಹೊಂದಿದೆ. ನೈಸರ್ಗಿಕ ವಿಭಾಗದಲ್ಲಿ 7 ಮತ್ತೆ ಮಿಶ್ರ ತಾಣದಲ್ಲಿ 1, ಅದು ಕಾಂಚನಜುಂಗ ಸಿಕ್ಕಿಂ ರಾಜ್ಯದಲ್ಲಿ ನಾವು ಕಾಣಬಹುದು. ಈ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಭಾರತದ ಜಗತ್ತಿನ ಸ್ಥಾನವನ್ನ ನೋಡೋದಾದ್ರೆ ಇದು 6ನೇ ಸ್ಥಾನದಲ್ಲಿ ಇದೆ.
ಮುಂದೆ ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾಗಿರುವ ಹೆಚ್ಚು ತಾಣಗಳನ್ನ ಹೊಂದಿರುವ ಭಾರತದ ರಾಜ್ಯಗಳನ್ನ ನೋಡೋದಾದ್ರೆ 4 ರ್ಯಾಂಕ್ಗಳನ್ನ ಕೊಟ್ಟಿದ್ದಾರೆ. karntaka 4ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ, ಗುಜರಾತ್ ಮೂರನೇ ಸ್ಥಾನದಲ್ಲಿ ಇದ್ದು karntaka 4ನೇ ಸ್ಥಾನದಲ್ಲಿ ಇದೆ. ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ಕರ್ನಾಟಕದ 4 ತಾಣಗಳನ್ನ ನೋಡೋದಾದ್ರೆ ಹಂಪಿ 1986. ಸೊ ಹಂಪಿ ಕರ್ನಾಟಕದ ಮೊಟ್ಟ ಮೊದಲ ವಿಶ್ವ ಪಾರಂಪರಿಕ ತಾಣ ಯಾವುದು ಅಂತಂದ್ರೆ ಹಂಪಿ. ನೆಕ್ಸ್ಟ್ ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳು, ಹೊಯ್ಸಳರ ದೇವಾಲಯಗಳು. ಹಾಸನದ ಹಳೆಬೀಡಿನ ಹೊಯ್ಸಳೇಶ್ವರ, ಬೇಲೂರಿನ ಚನ್ನಕೇಶವ ಮತ್ತು ಮೈಸೂರಿನ ಸೋಮನಾಥಪುರ ದೇವಾಲಯಗಳು ಈ ಹೊಯ್ಸಳೇಶ್ವರ ದೇವಾಲಯಗಳು ಕೆಳಗಡೆ ಬಂದ್ಬಿಟ್ಟು 2023ರಲ್ಲಿ ಈ ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆ ಆಗಿರ್ತವೆ. ಮುಂದೆ 2025ರ ಆಗಸ್ಟ್ ವೇಳೆಗೆ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದ ಒಟ್ಟು ತಾಣಗಳ ಸಂಖ್ಯೆ ಅಂತಂದ್ರೆ 1248 ತಾಣಗಳು. ಮುಂದಿನ ಆರ್ಟಿಕಲ್, ಅಪಾಯದಲ್ಲಿರುವ ವಿಶ್ವ ಪಾರಂಪರಿಕ ತಾಣಗಳನ್ನ ಯುನೆಸ್ಕೋ ಪಟ್ಟಿಯಿಂದ ತೆಗೆದುಹಾಕಲಾದ ತಾಣಗಳು. 3 sites of African continent removed from the list of world heritage in danger. UNESCO ಪಟ್ಟಿಯಿಂದ ತೆಗೆದುಹಾಕಲ್ಪಟ್ಟ ಅಮೆರಿಕನ್ ಕಾಂಟಿನೆಂಟ್ನ ತಾಣಗಳನ್ನು ನೋಡೋದಾದ್ರೆ ಮಡಗಾಸ್ಕರ್ನ ಅರ್ಸಿನಾನನ ಮಳೆ ಕಾಡುಗಳು, ಈಜಿಪ್ಟ್ನ ಆರಂಭಿಕ ಕ್ರಿಶ್ಚಿಯನ್ನರ ನಗರ ಅಬುಮೇನ್, ಲಿಬಿಯಾದ ಹಳೆ ಪಟ್ಟಣ ಗಡಮೆಸ್ನ ಮಳೆ ಕಾಡುಗಳು. ಸೊ ಹಾಗಾದ್ರೆ ಏನಿದು ಟೆಂಟೇಟಿವ್ ಲಿಸ್ಟ್ ಅಂತ ನೋಡೋದಾದ್ರೆ, ಇಂಡಿಯಾದಲ್ಲಿ ಟೆಂಟೇಟಿವ್ ಲಿಸ್ಟ್ ಅಂದ್ರೆ ಮುಂದೆ ಬರುವಂತ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕಮಿಟಿಯಲ್ಲಿ ಈ ತಾಣಗಳನ್ನು ಸೇರ್ಪಡೆ ಮಾಡಬೇಕು ಅಂತ ನಾಮನಿರ್ದೇಶನ ಮಾಡಿರುವಂತಹ ಭಾರತದ ಒಟ್ಟು ತಾಣಗಳು ಎಷ್ಟಿದೆ ಅಂತ ಕೇಳಿದ್ರೆ 62 ತಾಣಗಳು. ಅದರಲ್ಲಿ ಪ್ರಮುಖವಾದಂಥದ್ದು ಕರ್ನಾಟಕದಲ್ಲಿರುವಂತಹ ಶ್ರೀರಂಗಪಟ್ಟಣದ ಸ್ಮಾರಕಗಳು ಮತ್ತು ಬೇಲೂರು, ಹಳೆಬೀಡು, ಐಹೊಳೆ, ಬಾದಾಮಿ ಮತ್ತು ಪಟ್ಟದಕಲ್ಲಲ್ಲಿ ಕಾಣಬಹುದಂತಹ ದೇವಸ್ಥಾನದ ವಾಸ್ತುಶಿಲ್ಪದ ವಿಕಾಸಗಳು. ಮುಂದಿನ ವಿಷಯ UNESCO intangible cultural heritage sites in India. ಇದು 2003ರಲ್ಲಿ ಆರಂಭವಾದಂಥ ಸಮಾವೇಶ. ಹಾಗಾದ್ರೆ ಎಷ್ಟನೇ ಇಸವಿಯಲ್ಲಿ UNESCO world heritage sites committee ಆರಂಭವಾಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪಾರ್ಟ್ 1 ಆಗಸ್ಟ್ 2025 ನಾವು ಈ ಮ್ಯಾಗಝಿನ್ ಅನ್ನ ವಿಶ್ಲೇಷಣೆ ಮಾಡುವಾಗ ಭಾಗ 1ರಲ್ಲಿ ಇದರ ಬಗ್ಗೆ ನಾನು ಹೇಳಿದ್ದೆ. ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನೋಡ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಉತ್ತರವನ್ನ ತಿಳಿಸಿ. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕಮಿಟಿ ಆರಂಭವಾದಂತ ವರ್ಷವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ UNESCO intangible cultural heritage sites ಈ ಸಮಾವೇಶ 2003ರಲ್ಲಿ ಪ್ರಾರಂಭವಾಗಿತ್ತು. 2025ರ ವೇಳೆಗೆ ಭಾರತದಲ್ಲಿ ಇಂತಹ ತಾಣಗಳು 15 ಇದೆ.
ಅಭ್ಯಾಸಗಳಾಗಿರ್ಬೋದು, ಅಭಿವ್ಯಕ್ತಿಗಳಾಗಿರ್ಬೋದು, ಜ್ಞಾನ ಮತ್ತು ಕೌಶಲ್ಯಗಳು, ಕಲಾಕೃತಿ ವಸ್ತುಗಳು ಮತ್ತು ಅದಕ್ಕೆ ಸಂಬಂಧಿಸಿದ ಸಾಂಸ್ಕೃತಿಕ ತಾಣಗಳು, ಸಮುದಾಯಗಳು, ಆಚರಣೆಗಳು, ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿ ಈ ಪಟ್ಟಿಯನ್ನ ಮಾಡಲಾಗ್ತದೆ. ಅದರಲ್ಲಿ ಭಾರತದಲ್ಲಿರುವ 15 ತಾಣಗಳನ್ನ ಇಲ್ಲಿ ಲಿಸ್ಟ್ ಮಾಡಲಾಗಿದೆ. ಅವುಗಳು ಈ ರೀತಿ ಇದೆ: ಗುಜರಾತಿನ ಗರ್ಭ, ಕೋಲ್ಕತ್ತಾದಿಂದ ದುರ್ಗಾ ಪೂಜೆ, ಕುಂಭಮೇಳ, ಭಾರತದ ನೌರುಜ್, ಭಾರತದ ಯೋಗ, ಪಂಜಾಬ್ನ ಹಿತ್ತಾಳೆ ಮತ್ತು ತಾಮ್ರದ ಕರಕುಶಲತೆ, ಮಣಿಪುರದ ಸಂಕೀರ್ತನ, ಲಡಾಖ್ನ ಬೌದ್ಧ ಪಾರಾಯಣ, ರಾಜಸ್ಥಾನದ ಕಲ್ಬೇಲಿಯಾ ಮತ್ತೆ ಕೇರಳದ ಮುಡಿಯೆಟ್ಟು, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದ ಚೌ ನೃತ್ಯ, ಉತ್ತರಾಖಂಡದ ರಮುನ್, ಕೇರಳದ ಕುಡಿಯತ್ತಂ, ಭಾರತದ ವೇದ ಪಾರಾಯಣ ಮತ್ತೆ ಉತ್ತರ ಪ್ರದೇಶದ ರಾಮಲೀಲಾ. ಅದೇ ರೀತಿ ಯುನೆಸ್ಕೋ ಕ್ರಿಯೇಟಿವ್ ಸಿಟಿ ನೆಟ್ವರ್ಕ್ಸ್ ಅಂತ ಬರುತ್ತೆ, UCCN. ಅದರಲ್ಲಿ ಸುಮಾರು 8 ಕ್ರಿಯೇಟಿವ್ ಸಿಟಿಗಳನ್ನ ಭಾರತದಲ್ಲಿ ಪಟ್ಟಿ ಮಾಡಲಾಗಿದೆ. ಕಾಜಿಕೊಡೈ ಇದು ಸಾಹಿತ್ಯ ವಿಭಾಗದಲ್ಲಿ ಬರ್ತಿದೆ, ಗ್ವಾಲಿಯರ್ ಸಂಗೀತ ವಿಭಾಗದಲ್ಲಿ, ಜೈಪುರ್ ಕರಕುಶಲ ಮತ್ತು ಜಾನಪದ ಕಲೆ, ವಾರಣಾಸಿ ಸಂಗೀತದಲ್ಲಿ, ಚೆನ್ನೈ ಸಂಗೀತದಲ್ಲಿ, ಮುಂಬೈ ಸಿನಿಮಾ ಕ್ಷೇತ್ರದಲ್ಲಿ, ಹೈದರಾಬಾದ್ ಪಾಕಶಾಸ್ತ್ರ ಗ್ಯಾಸ್ಟ್ರೋನಮಿ ಅಂತ ಕರೀತಾರೆ, ಮತ್ತೆ ಶ್ರೀನಗರದ ಕರಕುಶಲ ಮತ್ತು ಜಾನಪದ ಕಲೆಗಳನ್ನ ಈ ಯುನೆಸ್ಕೋ ಕ್ರಿಯೇಟಿವ್ ಸಿಟಿ ನೆಟ್ವರ್ಕ್ನಲ್ಲಿ ಲಿಸ್ಟ್ ಮಾಡಲಾಗಿದೆ. ಮುಂದೆ ಭಾಗ 1ರಲ್ಲಿ ನೋಡಿದಂಥ ವಿಶ್ವ ಪಾರಂಪರಿಕ ಪಟ್ಟಿಗೆ ಇತ್ತೀಚೆಗೆ ಆಯ್ಕೆಯಾದಂಥ 44ನೇ ಮರಾಠಿ ಮಿಲಿಟರಿ ಭೂಪ್ರದೇಶಗಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಒಟ್ಟು 12 ಕೋಟೆಗಳನ್ನ ಇದು ಒಳಗೊಂಡಿತ್ತೆ. ಅವುಗಳಲ್ಲಿ 11 ಮಹಾರಾಷ್ಟ್ರದಲ್ಲಿದ್ರೆ ಒಂದು ತಮಿಳುನಾಡಲ್ಲಿ ಇದೆ. ಇವುಗಳಲ್ಲಿ ಶಿವನೇರಿ ಕೋಟೆ, ಲೋಹಗಢ್, ರಾಯ್ಗಢ್, ಸುವರ್ಣದುರ್ಗ, ಪನ್ಹಾಲಾ ಕೋಟೆ, ವಿಜಯದುರ್ಗ, ಸಿಂಧುದುರ್ಗ ಮತ್ತು ಜಿಂಜಿ ಕೋಟೆಗಳು ಭಾರತದ ಪುರಾತತ್ವ ಸಮೀಕ್ಷೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india ಅಡಿಯಲ್ಲಿ ರಕ್ಷಿಸಲಾಗಿದೆ. ಹಾಗಾದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india ಆರಂಭವಾದಂಥ ವರ್ಷ ಮತ್ತೆ ಅದರ ಫೌಂಡರ್ ಅನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಉಳಿದಂತ ಕೋಟೆಗಳಾದಂಥ ಸಲ್ಹೇರಿ ಕೋಟೆ, ರಾಜ್ಗಢ್, ಖಾಂಡೇರಿ ಮತ್ತು ಪ್ರತಾಪಗಢ ಅನ್ನ ಮಹಾರಾಷ್ಟ್ರ ಸರ್ಕಾರದ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯ ನಿರ್ದೇಶನಾಲಯವು ರಕ್ಷಿಸ್ತಾ ಬಂದಿದೆ. ಮೊದಲನೇದಾಗಿ ಶಿವನೇರಿ ಫೋರ್ಟ್ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ, ಇದು ಮರಾಠ ಸಾಮ್ರಾಜ್ಯದ ಸ್ಥಾಪಕರಾದಂಥ ಛತ್ರಪತಿ ಶಿವಾಜಿಯವರು ಜನ್ಮ ಪಡೆದಂತ ಸ್ಥಳವಾಗಿದೆ. ಈ ಮರಾಠ ನಿಯಂತ್ರಣದಲ್ಲಿ ಬರುವ ಬಹುಮನಿ ಮತ್ತು ಅಹಮದ್ನ ಸುಲ್ತಾನರು ಇದನ್ನ ಅಭಿವೃದ್ಧಿಪಡಿಸಿದ್ರು ಅಂತ ನೋಡಬಹುದು. ಮುಂದೆ ರಾಜ್ಗಢ್ ಫೋರ್ಟ್, ಇದು ಮರಾಠ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು.
ಅಷ್ಟೇ ಅಲ್ಲದೆ ಛತ್ರಪತಿ ಶಿವಾಜಿ ಮಹಾರಾಜರು ಪುರಂದರ ಒಪ್ಪಂದಕ್ಕೆ 1665ರಲ್ಲಿ ಸಹಿ ಹಾಕಿದ್ದಾಗ ಮೊಘಲ್ ಸೇನಾನಿ ಜಯಸಿಂಗ್ ಇಟ್ಟುಕೊಂಡಿದ್ದ 23 ಕೋಟೆಗಳಲ್ಲಿ ಇದು ಒಂದಾಗಿದೆ. ಮುಂದಿನ ಕೋಟೆ ಬಂದ್ಬಿಟ್ಟು ರಾಯ್ಗಢ್ ಫೋರ್ಟ್. ಇದು ಕ್ರಿಸ್ತಶಕ 1674ರಲ್ಲಿ ಶಿವಾಜಿ ಪಟ್ಟಾಭಿಷೇಕ ಮಾಡಿಕೊಂಡಂತ ಜಾಗ ಆಗಿರ್ತದೆ. ಈ ಕೋಟೆಯಲ್ಲೇ ಇವರು ಛತ್ರಪತಿ ಅನ್ನುವಂಥ ಬಿರುದನ್ನ ಸ್ವೀಕಾರ ಮಾಡಿ ಮುಂದೆ ಛತ್ರಪತಿ ಶಿವಾಜಿ ಅಂತ ಹೆಸರನ್ನ ಪಡೆದುಕೊಳ್ತಾರೆ. ನಾಲ್ಕನೆಯದಾಗಿ ಪ್ರತಾಪಗಢ್ ಕೋಟೆ. ಇದು 1656ರಲ್ಲಿ ಛತ್ರಪತಿ ಶಿವಾಜಿಯವರಿಂದ ನಿರ್ಮಿಸಲ್ಪಟ್ಟ ಕೋಟೆಯಾಗಿರ್ತದೆ. ಪಶ್ಚಿಮ ಘಟ್ಟಗಳ ಒಟ್ಟಾರೆ ಭೂಪ್ರದೇಶದಲ್ಲಿ ಇದನ್ನು ನಾವು ಕಾಣಬಹುದು. ಮುಂದೆ ಪನ್ಹಾಲಾ ಕೋಟೆ. ಇದು ಮರಾಠರ ಕೋಟೆಗಳಲ್ಲಿ ದೊಡ್ಡದಾಗಿರುವಂತಹ ಕೋಟೆ. ಸುಮಾರು 14 ಕಿಲೋಮೀಟರ್ ಸುತ್ತಳತೆಯನ್ನ ಇದು ಹೊಂದಿದೆ. ಈ ಕೋಟೆಯು 1660ರ ಜುಲೈನಲ್ಲಿ ಪ್ರಸಿದ್ಧ ಪವನ್ ಕಿಂಡ್ ಕದನದ ಈ ಕೋಟೆಯಲ್ಲಿ ಜರುಗಿದ್ದನ್ನ ನಾವು ಕಾಣಬಹುದು. ಮುಂದೆ ಆರನೆಯದು ಕಾಂಡೇರಿ ಕೋಟೆ. ಅಲಿಯಾಬಾಗ್ ಕರಾವಳಿಯಲ್ಲಿರುವ ಒಂದು ಸಣ್ಣ ದ್ವೀಪವಾದ ಕಾಂಡೇರಿಯನ್ನ 1679ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಕರಾವಳಿ ನೀರಿನ ಮೇಲೆ ಮರಾಠ ನಿಯಂತ್ರಣವನ್ನ ಭದ್ರಪಡಿಸಲು ಈ ಕೋಟೆಯನ್ನ ನಿರ್ಮಾಣ ಮಾಡ್ತಾರೆ. ಹಾಗಾದ್ರೆ ಛತ್ರಪತಿ ಶಿವಾಜಿಯವರು ಕರಾವಳಿ ನೀರಿನ ಮೇಲೆ ತಮ್ಮ ಪ್ರಾಬಲ್ಯತೆಯನ್ನ ನಿರ್ಮಾಣ ಮಾಡಲು ಕಟ್ಟಿದಂತ ಕೋಟೆ ಯಾವುದು ಅಂತ ಕೇಳಿದ್ರೆ ಕಾಂಡೇರಿ ಫೋರ್ಟ್. ಏಳನೆಯದು ಲೋಗಡ್ ಫೋರ್ಟ್. ಇದು ಕಬ್ಬಿಣದ ಕೋಟೆ ಆಗಿರ್ತದೆ. 8ನೇ ಶತಮಾನದ ಕೋಟೆ ಆಗಿರ್ತದೆ ಮತ್ತು ಲೋತಾಮಿಯಾ ರಾಜವಂಶವರು ನಿರ್ಮಿಸಿದಂತ ಕೋಟೆ ಇದಾಗಿರ್ತದೆ. ಮುಂದೆ ಎಂಟನೆಯದು ಸಲ್ಹೇರ್ ಫೋರ್ಟ್. ನಾಸಿಕ್ ಜಿಲ್ಲೆಯಲ್ಲಿ ಸತಾನಾ ತಾಲೂಕಿನ ಸಲ್ಹೇರ್ ಗ್ರಾಮದ ಬಳಿ ಇರೋದ್ರಿಂದ ಇದನ್ನ ಸಲ್ಹೇರ್ ಕೋಟೆ ಅಂತಲೂ ಕರೀತಾರೆ. ಇದು ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ಮಹತ್ವದ ಹೆಗ್ಗುರುತಾಗಿದೆ. ಅಷ್ಟೇ ಅಲ್ಲದೆ ಸಲಹಗಢ್ ಮತ್ತು ಸುಲ್ತಾನ್ಗಢ್ ಅಂತ ಸಹ ಈ ಕೋಟೆಯನ್ನ ಕರೆಯಲಾಗ್ತದೆ. ಇದು ಸಲ್ಹೇರ ಮುಕ್ತ ಕ್ಷೇತ್ರ ಕದನ, ಓಪನ್ ಫೀಲ್ಡ್ ಬ್ಯಾಟಲ್ ಸ್ಥಳವಾಗಿದೆ. ಈ ಛತ್ರಪತಿ ಶಿವಾಜಿ ಮಹಾರಾಜರ ನೇತೃತ್ವದಲ್ಲಿ ಮರಾಠರು ಮೊಘಲರ ಮೇಲೆ ಮೊದಲ ಯುದ್ಧ ಭೂಮಿಯ ವಿಜಯವನ್ನ ಇಲ್ಲಿ ಸಾಧಿಸಲಾಗಿದೆ. ಮುಂದೆ ಸಿಂಧುದುರ್ಗ ಫೋರ್ಟ್. ಈ ಕೋಟೆಯು ಕೊಂಕಣಿ ಕರಾವಳಿಯ ಅರೇಬಿಯನ್ ಸಮುದ್ರದಲ್ಲಿರುವ ಕುರುಟೆ ದ್ವೀಪದಲ್ಲಿದೆ. ಇದನ್ನು 1664 ಮತ್ತು 67ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮುಖ್ಯ ಮಿಲಿಟರಿ ಇಂಜಿನಿಯರ್ ಹಿರೋಜಿ ಇಂದುಲ್ಕರ್ ಅವರು ಪೋರ್ಚುಗೀಸ್, ಬ್ರಿಟಿಷ್ ಮತ್ತು ಸ್ಥಳೀಯ ಸಿದ್ಧಿಗಳ ವಿರುದ್ಧ ಸಮುದ್ರ ಕಾರ್ಯಾಚರಣೆಗಾಗಿ ರಕ್ಷಣೆಯನ್ನ ಪಡೆಯಲು ಈ ಕೋಟೆಯನ್ನ ಅಥವಾ ಇಲ್ಲಿ ನೆಲವನ್ನ ಒದಗಿಸಲು ಇದನ್ನ ನಿರ್ಮಾಣ ಮಾಡಲಾಗಿತ್ತು.
ಮುಂದೆ ಸುವರ್ಣದುರ್ಗ ಕೋಟೆಯನ್ನು ನೋಡೋದಾದ್ರೆ, ಇದು ಸುವರ್ಣಗುಡ್ಡೆ ಕೋಟೆಯು ರತ್ನಗಿರಿ ಜಿಲ್ಲೆಯ ಹರ್ನೈ ಬಂದರಿನ ಬಳಿ ಶಿವಾಜಿ ಮಹಾರಾಜರು ನಿರ್ಮಿಸಿದ ಮತ್ತೊಂದು ದ್ವೀಪ ಕೋಟೆಯಾಗಿದೆ. ಸುವರ್ಣದುರ್ಗವನ್ನು ಕನಕದುರ್ಗ ಕೋಟೆ ಅಂತ ಸಹ ಕರೀತಾರೆ. ಮುಂದೆ ವಿಜಯದುರ್ಗ ಫೋರ್ಟ್ ವಿಶೇಷತೆಯನ್ನ ನೋಡೋದಾದ್ರೆ, ಮರಾಠ ಕೋಟೆಗಳಲ್ಲಿ ಅತ್ಯಂತ ಹಳೆಯದಾದ ವಿಜಯದುರ್ಗ ಕೋಟೆ ಅರೇಬಿಯನ್ ಸಮುದ್ರದ ತೀರದಲ್ಲಿದೆ. ಇದನ್ನು ಮೂಲತಃ 12ನೇ ಶತಮಾನದ ಉತ್ತರಾರ್ಧದಲ್ಲಿ ಶಿಲಾಹರ್ ರಾಜವಂಶದವರು ನಿರ್ಮಿಸಿದರು ಹಾಗೂ ಇದನ್ನ ಘೆರಿಯಾ ಎಂದು ಕರೆಯಲಾಗ್ತದೆ. ಓಕೆ, 1653ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಈ ಕೋಟೆಯನ್ನ ವಶಪಡಿಸಿಕೊಂಡರು. ನಂತರ ಇದನ್ನ ವಿಜಯಕೋಟೆ ಅಥವಾ ವಿಜಯ್ ಎಂದು ಮರುನಾಮಕರಣ ಮಾಡಲಾಗಿತ್ತು. ಮುಂದೆ ತಮಿಳುನಾಡಿನಲ್ಲಿರುವಂತಹ ಜಿಂಜಿ ಕೋಟೆಯ ವಿಷಯವನ್ನ ನೋಡೋದಾದ್ರೆ, ಈ ಕೋಟೆಯು ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯಲ್ಲಿದೆ. ಇದನ್ನ ಪರ್ಯಾಯ ದ್ವೀಪ ಭಾರತದ ಅತ್ಯಂತ ಬಲಿಷ್ಠ ಕೋಟೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ರಾಜಗಿರಿ, ಕೃಷ್ಣಗಿರಿ ಮತ್ತು ಚಂದ್ರಯಾನ ದುರ್ಗ ಎಂಬ ಮೂರು ಬಂಡೆಗಳ ಮೇಲೆ ನೆಲೆಗೊಂಡಿರುವ ಈ ಸಂಕೀರ್ಣವು ಪರಸ್ಪರ ಸಂಪರ್ಕ ಹೊಂದಿದ ಕೋಟೆಗಳಿಂದ ಮಾರ್ಪಾಡಾಗಿದೆ. ಮುಂದಿನ ವಿಷಯ ಬಂದ್ಬಿಟ್ಟು ವಿಂಬ್ಲಡನ್ ಅವಾರ್ಡ್ಸ್ 2025. ಇದು 138ನೇ ಆವೃತ್ತಿಯಾಗಿದೆ. ಇದೇ ಇತಿಹಾಸದ ಮೊದಲ ಬಾರಿಗೆ ಲೈನ್ ನ್ಯಾಯಾಧೀಶರ ಬದಲಿಗೆ ಸ್ವಯಂಚಾಲಿತ ಎಲೆಕ್ಟ್ರಾನಿಕ್ ಲೈನ್ ನ್ಯಾಯಾಧೀಶರನ್ನ ನಿಯೋಜನೆ ಮಾಡಲಾಯಿತು. ಹಾಗಾದ್ರೆ ಪುರುಷರ ಸಿಂಗಲ್ನಲ್ಲಿ ಚಾಂಪಿಯನ್ ಮತ್ತೆ ಸೋತವರನ್ನ ನೋಡೋದಾದ್ರೆ, ಇಟಲಿಯ ಜನಿಕ್ ಸಿನ್ಹರ್ ಅವರು ವಿಜಯವನ್ನ ಸಾಧಿಸ್ತಾ ಇದ್ರೆ, ಪುರುಷರ ಸಿಂಗಲ್ನಲ್ಲಿ ರನ್ನರ್ ಆಫ್ ಅವರನ್ನ ನೋಡೋದಾದ್ರೆ ಕಾರ್ಲೋಸ್ ಅಲ್ಕರಾಜ್, ಇವರು ಬಂದ್ಬಿಟ್ಟು ಸ್ಪೇನ್ ಆಟಗಾರ. ಮುಂದೆ ಮಹಿಳಾ ವಿಭಾಗದಲ್ಲಿ ಸಿಂಗಲ್ ಚಾಂಪಿಯನ್ ಅನ್ನ ನೋಡೋದಾದ್ರೆ ಪೋಲ್ಯಾಂಡಿನ ತಾರೆ ಇಗಾ ಸ್ವಿಯಾಟೆಕ್ ಇವರು ಅಮೆರಿಕದ ಅಮಂಡಾ ಅನಿಸಿಮೋವಾ ಅವರನ್ನ ಸೋಲಿಸಿ ಈ ಚಾಂಪಿಯನ್ ಪಟ್ಟವನ್ನ ಪಡೆದುಕೊಂಡಿದ್ದಾರೆ. ಮುಂದೆ ಮಹಿಳೆಯರ ಡಬಲ್ಸ್ ಚಾಂಪಿಯನ್ಶಿಪ್ ಅನ್ನ ನೋಡೋದಾದ್ರೆ ರಷ್ಯಾದ ವೆರೋನಿಕಾ ಕುಡೆ ಅರ್ಮೆಟೋವಾ ಮತ್ತು ಬೆಲ್ಜಿಯಂನ ಎಲಿಸ್ ಮಾರ್ಟಿನ್ಸ್. ಪುರುಷರ ಡಬಲ್ ಚಾಂಪಿಯನ್ಶಿಪ್ ಅನ್ನ ನೋಡೋದಾದ್ರೆ ಬ್ರಿಟಿಷ್ ಆಟಗಾರರಾದಂಥ ಜೂಲಿಯನ್ ಕ್ಯಾಶ್ ಮತ್ತು ಲಾಯ್ಡ್ ಗ್ಲಾಸ್ಪೂಲ್ ಅವರು ಈ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ಮುಂದೆ ಫಿಡೆ ಮಹಿಳಾ ಚೆಸ್ ವಿಶ್ವ ಕಪ್ ಚಾಂಪಿಯನ್ಶಿಪ್ ಭಾರತದ ಯುವ ತಾರೆ ದಿವ್ಯಾ ದೇಶ್ಮುಖ್ಗೆ ಗ್ರ್ಯಾಂಡ್ ಮಾಸ್ಟರ್ ಬಿರುದು. ಭಾರತದ ಯುವ ತಾರೆ ದಿವ್ಯಾ ದೇಶ್ಮುಖ್ ಅವರು 2025ರ ಜುಲೈ 28ರಂದು ಜಾರ್ಜಿಯಾದ ಬಟುಮಿಯಾದಲ್ಲಿ ಜರುಗಿದ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಫೈನಲ್ನಲ್ಲಿ ಕೊನೇರು ಹಂಪಿಯವರನ್ನ ಸೋಲಿಸಿ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಭಾರತದ ಮೊದಲ ಆಟಗಾರ್ತಿ ಎಂಬ ಇತಿಹಾಸವನ್ನ ಸಹ ಸೃಷ್ಟಿ ಮಾಡಿದ್ದಾರೆ. ಅಂದ್ರೆ ಈ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಗೆದ್ದಂತ ಭಾರತದ ಮೊದಲ ಆಟಗಾರ್ತಿ ಯಾರು? ದಿವ್ಯಾ ದೇಶ್ಮುಖ್.
ಈ ಮೊದಲು ಗ್ರ್ಯಾಂಡ್ ಮಾಸ್ಟರ್ ಬಿರುದನ್ನ ಪಡೆದುಕೊಂಡಿರುವಂತಹ ಒಟ್ಟು ಭಾರತೀಯರನ್ನ ನೋಡೋದಾದ್ರೆ 88. ಅದರಲ್ಲಿ ಮಹಿಳೆಯರನ್ನ ನೋಡೋದಾದ್ರೆ 4 ಜನ ಇದ್ದಾರೆ. ಆ 4 ಜನ ಬಂದ್ಬಿಟ್ಟು ಕೊನೇರು ಹಂಪಿ, ದ್ರೋಣವಲ್ಲಿ ಹರಿಕಾ ಮತ್ತು ಆರ್ ವೈಶಾಲಿ. ಈಗ ದಿವ್ಯಾ ದೇಶ್ಮುಖ್ ಅವರನ್ನ ಆಡ್ ಮಾಡ್ಕೊಂಡ್ರೆ ಒಟ್ಟು 4 ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ಸ್ ಅನ್ನ ನಾವು ನೋಡಬಹುದು. ಉಳಿದಂತ ಮಹಿಳಾ ಮತ್ತು ಪುರುಷರನ್ನ ಸೇರಿಸಿದಂತೆ ಒಟ್ಟು 88 ಗ್ರ್ಯಾಂಡ್ ಮಾಸ್ಟರ್ಸ್ ಗಳನ್ನ ನಾವು ಭಾರತದಲ್ಲಿ ಕಾಣಬಹುದು. ಮುಂದೆ ಈ ದಿವ್ಯಾ ದೇಶ್ಮುಖ್ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ ಇವರು ಮೂಲತಃ ಮಹಾರಾಷ್ಟ್ರದ ನಾಗಪುರದವರು. ಈಗಾಗಲೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಅಂತಾರಾಷ್ಟ್ರೀಯ ಮಾಸ್ಟರ್ ಪ್ರಶಸ್ತಿಗಳನ್ನ ಸಹ ಇವರು ಗೆದ್ದುಕೊಂಡಿದ್ದಾರೆ. 2022ರಲ್ಲಿ ಮಹಿಳೆಯರ ಇಂಡಿಯನ್ ಚೆಸ್ ಚಾಂಪಿಯನ್ಶಿಪ್ ಜಯಿಸಿದ ದಿವ್ಯಾ ದೇಶ್ಮುಖ್ ಅವರು 2022ರ ಚೆಸ್ ಒಲಿಂಪಿಯಾದಲ್ಲಿ ಭಾರತದ ಕಂಚು ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಅಷ್ಟೇ ಅಲ್ಲದೆ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಪ್ರಾಬಲ್ಯವನ್ನ ನೋಡೋದಾದ್ರೆ ವಿಶ್ವ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿರುವಂಥದ್ದು ಡಿ ಗುಕೇಶ್, ವಿಶ್ವ ರಾಪಿಡ್ ಮಹಿಳಾ ಚಾಂಪಿಯನ್ಶಿಪ್ ಕೊನೇರು ಹಂಪಿ, ಚೆಸ್ ಒಲಿಂಪಿಯಾದ ಚಾಂಪಿಯನ್ಶಿಪ್ ಅನ್ನ ಮಹಿಳಾ ವಿಭಾಗದಲ್ಲಿ ಭಾರತ ಗೆದ್ದುಕೊಂಡಿದೆ. ಮಹಿಳಾ ವಿಶ್ವಕಪ್ ಚಾಂಪಿಯನ್ ಅನ್ನ ದಿವ್ಯಾ ದೇಶ್ಮುಖ್ ಅವರು ಗೆದ್ದುಕೊಂಡಿದ್ದಾರೆ. ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥ್ ಆನಂದ್ 1988ರಲ್ಲಿ ಗೆದ್ದುಕೊಂಡಿದ್ದಾರೆ. ಮುಂದಿನ ವಿಷಯ ನ್ಯೂ ನ್ಯಾಷನಲ್ ಕೋಆಪರೇಟಿವ್ ಪಾಲಿಸಿ 2025, ನೂತನ ರಾಷ್ಟ್ರೀಯ ಸಹಕಾರ ನೀತಿ. ಇದನ್ನ ಕೇಂದ್ರ ಗೃಹ ಮತ್ತು ಸಹಕಾರಿ ಸಚಿವರಾದಂಥ ಅಮಿತ್ ಶಾ ಅವರು ಸಹಕಾರ ನೀತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಇದನ್ನ ಜಾರಿಗೆ ಮಾಡುವ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಜಾಗತೀಕರಣ, ಡಿಜಿಟಲೀಕರಣ ಮತ್ತು ಸಾಮಾಜಿಕ ಆರ್ಥಿಕ ಪರಿವರ್ತನೆಯಿಂದ ಉಂಟಾದ ಅಮೂಲಾಗ್ರ ಬದಲಾವಣೆಯಿಂದಾಗಿ 2002ರಲ್ಲಿ ರೂಪಿಸಲಾದ ಕೊನೆಯ ಸಹಕಾರಿ ನೀತಿ ಹಳೆದಾಗಿದ್ದು ಎಂದು ಸಾಬೀತಾಗಿದೆ. ಹಾಗಾಗಿ 2021ರಲ್ಲಿ ಸ್ಥಾಪನೆಗೊಂಡ ಸಹಕಾರಿ ಸಚಿವಾಲಯವು, ಅಂದ್ರೆ 2021ರ ತನಕ ಮಿನಿಸ್ಟ್ರಿ ಆಫ್ cooperation ಅಂತ ನಾವೇನ್ ಕರಿತೀವಿ ಅದು ಇರಲಿಲ್ಲ. ಸೊ ಮಿನಿಸ್ಟ್ರಿ ಆಫ್ ಕೋಆಪರೇಟಿವ್ ಹೊಸ ಸಚಿವಾಲಯವನ್ನ 2021ರಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ಎಲ್ಲ ಗಮನಗಳನ್ನ ಅಥವಾ ಬೆಳವಣಿಗೆಗಳನ್ನ ಗಮನದಲ್ಲಿ ಇಟ್ಟುಕೊಂಡು 2022ರ ಸೆಪ್ಟೆಂಬರ್ನಲ್ಲಿ ಈ ನೂತನ ಕೋಆಪರೇಟಿವ್ ಸಹಕಾರ ನೀತಿಯನ್ನ ನಾವು ತರಬೇಕು ಅನ್ನೋ ಕಾರ್ಯವನ್ನ ಆರಂಭ ಮಾಡ್ತಾರೆ. ಮುಂದೆ ರಾಷ್ಟ್ರೀಯ ಸಹಕಾರ ನೀತಿ 2025ರ ಉದ್ದೇಶವನ್ನ ನೋಡೋದಾದ್ರೆ, ಸಹಕಾರಿ ಸಮೃದ್ಧಿಯ ದೃಷ್ಟಿಕೋನವನ್ನ ಅನುಸರಿಸಿ ಸುಸ್ಥಿರ ಸಹಕಾರಿ ಅಭಿವೃದ್ಧಿಗೆ ಅನುಕೂಲಕರವಾದಂತಹ ವಾತಾವರಣವನ್ನ ಉತ್ತೇಜಿಸುವ ಮೂಲಕ 2047ರ ವೇಳೆಗೆ ವಿಕಸಿತವಾಗಿರುವ ಭಾರತದ ಸಾಮೂಹಿಕ ಮಹತ್ವಾಕಾಂಕ್ಷೆಗೆ ಗಮನಾರ್ಹ ಕೊಡುಗೆ ನೀಡುವುದು. ಅಷ್ಟೇ ಅಲ್ಲದೆ ಸಹಕಾರಿ ಚಳುವಳಿಕೆಗಳನ್ನ ತಳಮಟ್ಟದಲ್ಲಿ ಬಲಪಡಿಸುವುದು, ಸಹಕಾರಿ ಉದ್ಯಮಗಳನ್ನ ವೃತ್ತಿಪರವಾಗಿ ನಿರ್ವಹಣೆ ಮಾಡುವುದು, ಪಾರದರ್ಶಕ ತಂತ್ರಜ್ಞಾನಗಳನ್ನ ಸಕ್ರಿಯಗೊಳಿಸುವುದು, ಚೈತನ್ಯಶೀಲ ಮತ್ತು ಸ್ಪಂದಿಸುವ ಆರ್ಥಿಕ ಘಟಕಗಳನ್ನಾಗಿ ಪರಿವರ್ತನೆ ಮಾಡುವುದು, ಅನುಕೂಲವಾಗುವಂತೆ ಕಾನೂನು, ಆರ್ಥಿಕ ಮತ್ತು ಸಾಂಸ್ಥಿಕ ಚೌಕಟ್ಟುಗಳನ್ನ ಈ ಕೋಆಪರೇಟಿವ್ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿರುವುದು ಆಗ್ತದೆ. ಮುಂದೆ ರಾಷ್ಟ್ರೀಯ ಸಹಕಾರಿ ನೀತಿ 2025ರ ಕಾರ್ಯತಂತ್ರದ ಸ್ತಂಭಗಳು, ಸ್ಟ್ರಾಟಜಿಕ್ ಪಿಲ್ಲರ್ಸ್ ಅನ್ನು ನೋಡೋದಾದ್ರೆ ಒಟ್ಟು 6 ಅಭಿಯಾನ ಸ್ತಂಭಗಳನ್ನ ಹೊಂದಿದೆ, 16 ಉದ್ದೇಶಗಳನ್ನ ಇದು ಒಳಗೊಂಡಿದೆ. ಅವುಗಳನ್ನ ನೋಡೋದಾದ್ರೆ ಪ್ರತಿಷ್ಠಾನವನ್ನ ಬಲಪಡಿಸುವುದು, ಚೈತನ್ಯವನ್ನ ಉತ್ತೇಜಿಸುವುದು, ಸಹಕಾರಿ ಸಂಸ್ಥೆಗಳನ್ನ ಭವಿಷ್ಯಕ್ಕೆ ಸಿದ್ಧಗೊಳಿಸುವುದು, ಹೊಸ ಮತ್ತು ಉದಯೋನ್ಮುಖ ವಲಯಗಳಲ್ಲಿ ಪ್ರವೇಶವನ್ನು ಕೊಡುವುದು, ಸಹಕಾರಿ ಬೆಳವಣಿಗೆಗಾಗಿ ಯುವ ಪೀಳಿಗೆಗಳನ್ನ ರೂಪಿಸುವುದು. ನೂತನ ಸಹಕಾರ ನೀತಿ 2025ರಲ್ಲಿ ಪ್ರಮುಖ ಸುಧಾರಣೆಗಳನ್ನ ನೋಡೋದಾದ್ರೆ ಶಾಸಕಾಂಗ ಮತ್ತು ಸಾಂಸ್ಥಿಕ ಸುಧಾರಣೆಗಳು, ಆರ್ಥಿಕ ಸಬಲೀಕರಣ, ವ್ಯಾಪಾರ ಪರಿಸರ ಅಭಿವೃದ್ಧಿ, ಭವಿಷ್ಯಕ್ಕೆ ಸಿದ್ಧತೆ ಮತ್ತು ತಂತ್ರಜ್ಞಾನ, ಒಳಗೊಳ್ಳುವಿಕೆ ಕ್ರಮಗಳು, ವಲಯ ವೈವಿಧ್ಯೀಕರಣ, ಯುವ ಆಧಾರಿತ ಸಾಮರ್ಥ್ಯ ವೃದ್ಧಿ. ಮುಂದಿನ ವಿಷಯ ಬಂದ್ಬಿಟ್ಟು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ. ನೂತನ ಉಪರಾಷ್ಟ್ರಪತಿ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಇವರು ಭಾರತದ 14ನೇ ಉಪರಾಷ್ಟ್ರಪತಿಯಾಗಿದ್ದರು. ಅನಾರೋಗ್ಯದ ಕಾರಣದಿಂದಾಗಿ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ರಾಷ್ಟ್ರಪತಿಯವರಿಗೆ ನೀಡಿದ್ದಾರೆ. ಹಾಗಾದ್ರೆ ಇಲ್ಲೊಂದು ವಿಷಯ ಏನು ಗೊತ್ತಾಯ್ತು ನಿಮಗೆ? ಉಪರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆಯನ್ನ ಯಾರಿಗೆ ನೀಡಲಾಗ್ತದೆ? ರಾಷ್ಟ್ರಪತಿಯವರಿಗೆ ನೀಡುತ್ತಾರೆ. ಸೊ ಕೇಂದ್ರ ಚುನಾವಣಾ ಆಯೋಗದಿಂದ ಉಪರಾಷ್ಟ್ರಪತಿ ಚುನಾವಣೆ ಘೋಷಣೆ ಆಗಿದೆ. ಹಾಗಾದ್ರೆ ಈ ಕೇಂದ್ರ ಚುನಾವಣಾ ಆಯೋಗವು ಯಾವೆಲ್ಲ ಚುನಾವಣೆಯನ್ನ ಘೋಷಣೆ ಮಾಡ್ತದೆ? ಒಂದು ಉಪರಾಷ್ಟ್ರಪತಿದಾಯ್ತು, ಇನ್ನೊಂದು ನಾನು ಹೇಳ್ತೇನೆ ರಾಷ್ಟ್ರಪತಿ. ಇದನ್ನ ಬಿಟ್ಟು ಬೇರೆ ಯಾವ ಚುನಾವಣೆಯ ಘೋಷಣೆ ಮಾಡುವಂತ ಅಧಿಕಾರ ಎಲೆಕ್ಷನ್ ಕಮಿಷನ್ ಆಫ್ india ಗೆ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಜಗದೀಪ್ ಧನ್ಕರ್ ಅವರ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ ಇವರು ಮೂಲತಃ ರಾಜಸ್ಥಾನದವರು. 2019ರಿಂದ 2022ರವರೆಗೆ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಮುಂದೆ ಸಂವಿಧಾನದಲ್ಲಿ ಹೇಗೆಲ್ಲ ಈ ಉಪ ರಾಷ್ಟ್ರಪತಿ ಚುನಾವಣೆಯ ಆಯ್ಕೆ ವಿಧಾನವನ್ನ ನೋಡೋದಾದ್ರೆ ಸಂವಿಧಾನದ 66 ಕ್ಲಾಸ್ 1 ವಿಧಿಯಲ್ಲಿ ಅನ್ವಯ ಉಪರಾಷ್ಟ್ರಪತಿಯು ಕೂಡ ರಾಷ್ಟ್ರಪತಿಗಳಂತೆಯೇ ಪರೋಕ್ಷ ಮತದಾನದ ಮೂಲಕ ಆಯ್ಕೆಯಾಗುತ್ತಾರೆ. ಇಂಡೈರೆಕ್ಟ್ ಎಲೆಕ್ಷನ್ ಅಥವಾ ಇಂಡೈರೆಕ್ಟ್ ವೋಟಿಂಗ್ ಮೂಲಕ ಇವರನ್ನ ಆಯ್ಕೆ ಮಾಡಲಾಗ್ತದೆ. ಇವರ ಆಯ್ಕೆ ಮಾಡುವಂತವರು ಯಾರು ಅಂತ ನೋಡೋದಾದ್ರೆ ಸಂಸತ್ತಿನ ಚುನಾಯಿತ ಮತ್ತು ನಾಮಕರಣ ಸದಸ್ಯರು ಮತ ಚಲಾಯಿಸ್ತಾರೆ. ಆದ್ರೆ ಒಂದು ಡಿಫ್ರೆನ್ಸ್ ಉಪರಾಷ್ಟ್ರಪತಿ ಚುನಾವಣೆಗೂ ರಾಷ್ಟ್ರಪತಿ ಚುನಾವಣೆಗೂ ನೋಡೋದಾದ್ರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸತ್ತಿನ ಅಂದ್ರೆ ಲೋಕಸಭಾ ಮತ್ತೆ ರಾಜ್ಯಸಭಾದ ಎರಡೂ ಸದನದ ಮತ್ತು ರಾಜ್ಯಗಳ ವಿಧಾನಸಭೆಯ ಚುನಾಯಿತ ಸದಸ್ಯರು ಮಾತ್ರ ಮತದಾನ ಮಾಡುತ್ತಾರೆ. ಇಲ್ಲಿ ನಾಮಕರಣ ಸದಸ್ಯರು ಬರುವುದಿಲ್ಲ ಎಲ್ಲಿ ರಾಷ್ಟ್ರಪತಿಯ ಚುನಾವಣೆಯಲ್ಲಿ. ಹಾಗೆ ಉಪರಾಷ್ಟ್ರಪತಿಗಳು ಗುಪ್ತ ಮತದಾನದ ಮೂಲಕ ಏಕಮತಗಳನ್ನ ವರ್ಗಾಯಿಸುವ ಪ್ರಮಾಣಗುಣ ಪದ್ಧತಿಗೆ ಅನುಗುಣವಾಗಿ ಚುನಾವಣೆಯನ್ನ ಮಾಡಲಾಗ್ತದೆ. ಹಾಗಾದ್ರೆ ಉಪರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಯ ಅರ್ಹತೆಗಳನ್ನ ನೋಡೋದಾದ್ರೆ ಭಾರತದ ನಾಗರಿಕನಾಗಿರ್ಬೇಕು, ಕನಿಷ್ಠ 35 ವರ್ಷ ವಯಸ್ಸಾಗಿರ್ಬೇಕು. ಹಾಗಾದ್ರೆ ಲೋಕಸಭೆಯ ಸದಸ್ಯನಾಗಬೇಕಂತಂದ್ರೆ ಕನಿಷ್ಠ ವರ್ಷ ಎಷ್ಟಿರಬೇಕು, ಮತ್ತೆ ರಾಷ್ಟ್ರಪತಿಗೆ ಕನಿಷ್ಠ ವರ್ಷ ಎಷ್ಟಿರಬೇಕು, ರಾಜ್ಯಸಭೆಗೆ ಸ್ಪರ್ಧಿಸಬೇಕಂದ್ರೆ ಕನಿಷ್ಠ ವರ್ಷ ಎಷ್ಟಿರಬೇಕು, ಇದನ್ನ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರಾಜ್ಯಸಭಾ ಸದಸ್ಯನಾಗಬೇಕಲು ಹೊಂದಿರಬೇಕಾದ ಎಲ್ಲ ಅರ್ಹತೆಗಳನ್ನ ಹೊಂದಿರಬೇಕು. ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಅಥವಾ ಇತರ ಸ್ಥಳೀಯ ಪ್ರಾಧಿಕಾರದಲ್ಲಿ ಲಾಭದಾಯಕ ಹುದ್ದೆ ಹೊಂದಿರಬಾರದು. ಮುಂದೆ ಇದಕ್ಕೆ ಇರುವಂತಹ ಕಾಯ್ದೆಗಳನ್ನ ನೋಡೋದಾದ್ರೆ, ಈ ಚುನಾವಣೆಗೆ ಇರುವಂತಹ ಕಾಯ್ದೆಗಳ ವಿಷಯಗಳನ್ನ ನೋಡೋದಾದ್ರೆ, ಉಪರಾಷ್ಟ್ರಪತಿಗಳ ಚುನಾವಣೆಯನ್ನ ನಡೆಸುವ ಸಂಬಂಧ ಭಾರತದ ಸಂಸತ್ತಿನಲ್ಲಿ 1952ರಲ್ಲಿ ಚುನಾವಣಾ ಕಾಯ್ದೆಯನ್ನ ತರಲಾಗಿತ್ತು. ಈ ಕಾಯ್ದೆಯನ್ನ 1974 ಮತ್ತು 1997ರಲ್ಲಿ ತಿದ್ದುಪಡಿ ಮಾಡಲಾಗಿದೆ. 1997ರ ತಿದ್ದುಪಡಿ ಅನ್ವಯ ಉಪರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಯನ್ನ ಸಂಸತ್ತಿನ 20 ಮಂದಿ ಸದಸ್ಯರು ಸೂಚಿಸಬೇಕು ಮತ್ತು 20 ಮಂದಿ ಅದನ್ನ ಅನುಮೋದಿಸಬೇಕು. ಠೇವಣಿಯ ಮೊತ್ತ 15,000 ರೂಪಾಯಿಗಳನ್ನ ಇಡಬೇಕು. ಮುಂದೆ ಉಪರಾಷ್ಟ್ರಪತಿಗಳ ಅಧಿಕಾರಾವಧಿಯನ್ನ ನೋಡೋದಾದ್ರೆ, ಭಾರತದ ಸಂವಿಧಾನದ 67ನೇ ವಿಧಿಯನ್ವಯ ಇವರು 5 ವರ್ಷಗಳ ಅವಧಿಯವರೆಗೆ ಅಧಿಕಾರದಲ್ಲಿ ಇರುತ್ತಾರೆ. ಹಾಗಾದ್ರೆ ಈ ಹುದ್ದೆ ಖಾಲಿಯಾದ ಸ್ಥಾನವನ್ನ ಭರ್ತಿ ಮಾಡಲಾದ ಹುದ್ದೆಯ ಅಧಿಕಾರ ಅವಧಿ ನೋಡೋದಾದ್ರೆ, ಉಪರಾಷ್ಟ್ರಪತಿಗಳು ರಾಜೀನಾಮೆಯಿಂದ, ಮರಣದಿಂದ ಅಥವಾ ಅವರನ್ನು ತೆಗೆದುಹಾಕುವುದರಿಂದ ಹುದ್ದೆಯು ಖಾಲಿಯಾದರೆ ಸ್ಥಾನವು ಖಾಲಿಯಾದ ದಿನಾಂಕದ ತರುವಾಯ ಆದಷ್ಟು ಬೇಗ ಹುದ್ದೆಯನ್ನ ಭರ್ತಿ ಮಾಡಲು ಚುನಾವಣೆ ನಡೆಸಬೇಕು. ಖಾಲಿಯಾದ ಸ್ಥಾನಕ್ಕೆ ಆಯ್ಕೆಯಾದ ಚುನಾಯಿತ ವ್ಯಕ್ತಿ ಅವಧಿಯು ತಾನು ಅಧಿಕಾರ ವಹಿಸಿಕೊಂಡ ದಿನಾಂಕದಿಂದ 5 ವರ್ಷಗಳ ಅವಧಿಯವರೆಗೆ ಹುದ್ದೆಯಲ್ಲಿ ಅಧಿಕಾರದಲ್ಲಿ ಇರುತ್ತಾನೆ. ಮುಂದೆ ಇಸ್ಲಾಮಪುರವನ್ನ ಈಶ್ವರಪುರ ಅಂತ ಮರುನಾಮಕರಣ ಮಾಡಲಾಗಿದೆ. ಯಾವುದು? ಮಹಾರಾಷ್ಟ್ರ ಗವರ್ಮೆಂಟ್. ಸೊ 1986ರಿಂದಲೂ ಈ ಹೆಸರು ಬದಲಾವಣೆಯ ಹೋರಾಟ ನಡೀತಾ ಬಂದಿದೆ ಮಹಾರಾಷ್ಟ್ರದಲ್ಲಿ. ಹಾಗಾಗಿ ಮಹಾರಾಷ್ಟ್ರದ ರಾಜ್ಯ ಸಚಿವ ಸಂಪುಟವು 2025 ಜುಲೈ 17ರಂದು ಹೆಸರು ಬದಲಾವಣೆ ಸಂಬಂಧಿಸಿದ ನಿರ್ಣಯವನ್ನ ಕೈಗೊಂಡು ಅದನ್ನು ಕೇಂದ್ರದ ಅನುಮೋದನೆಗೆ ಕಳಿಸಿಕೊಡಲಾಗಿದೆ. ಮುಂದೆ ದೇಶದಲ್ಲೇ ಮೊದಲ ಗಣಿ ಪ್ರವಾಸೋದ್ಯಮವನ್ನ ಡಿಕ್ಲೇರ್ ಮಾಡಿದೆ. ಯಾವುದು? ಜಾರ್ಖಂಡ್. ಜಾರ್ಖಂಡ್ ಲಾಂಚ್ ಮಾಡಿರುವಂತಹ ಒಂದು ಪ್ರವಾಸೋದ್ಯಮದ ಕ್ಷೇತ್ರ ಬಂದ್ಬಿಟ್ಟು ಗಣಿಗಾರಿಕೆ. ಜಾರ್ಖಂಡ್ ದೇಶದಲ್ಲೇ ಮೊದಲ ಬಾರಿಗೆ ಗಣಿಗಾರಿಕೆ ಪ್ರವಾಸೋದ್ಯಮವನ್ನ ಆರಂಭಕ್ಕೆ ಮುಂದಾಗಿದೆ. ಇದು ಜಾರ್ಖಂಡ್ ಪ್ರವಾಸೋದ್ಯಮ ಉದ್ಯಮ ನಿಗಮವು ಸೆಂಟ್ರಲ್ ಕೋಲ್ ಲಿಮಿಟೆಡ್ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಈ ಪ್ರವಾಸದ ವಿಶೇಷತೆಗಳನ್ನ ನೋಡೋದಾದ್ರೆ, ಪ್ರವಾಸಿಗರಿಗೆ ಖನಿಜಗಳನ್ನ ಹೊರತೆಗೆಯುವುದರಿಂದ ಹಿಡಿದು ಅವುಗಳನ್ನ ಶುದ್ಧೀಕರಿಸಿ ಅಂತಿಮ ಸ್ವರೂಪ ನೀಡುವವರೆಗೆ ಎಲ್ಲಾ ಹಂತಗಳನ್ನ ವೀಕ್ಷಣೆ ಮಾಡುವಂತ ಅವಕಾಶವನ್ನ ಈ ಪ್ರವಾಸದಲ್ಲಿ ಕೊಡಲಾಗ್ತದೆ. ಹಳೆಯ ಮತ್ತು ಸಕ್ರಿಯ ಎರಡೂ ರೀತಿಯ ಗಣಿಗಳ ಒಳಗೆ ತೆರಳಲು ಪ್ರವಾಸಿಗರಿಗೆ ಗೈಡ್ ಮೂಲಕ ಅವಕಾಶವನ್ನ ಕಲ್ಪಿಸಿಕೊಡಲಾಗ್ತದೆ. ಸಾಂಪ್ರದಾಯಿಕವಾಗಿ ಗಣಿಗಾರಿಕೆ ಮಾಡುವ ಸಮುದಾಯಗಳ ಸಂಸ್ಕೃತಿಯ ಪರಿಚಯವನ್ನ ಸಹ ಮಾಡಿಕೊಡಲಾಗ್ತದೆ. ಪ್ರವಾಸೋದ್ಯಮಕ್ಕೂ ಮೋಜಿನ ಜೊತೆಗೆ ಮಾಹಿತಿ ಸಿಗುವಂತೆ ಯೋಜನೆಯನ್ನ ಸಿದ್ಧ ಮಾಡಲಾಗಿದೆ.
ಮುಂದೆ ಲಿಡ್ಕರ್ಗೆ ಕೊಲ್ಲಾಪುರಿ ಚಪ್ಪಲಿ ಮಾಲೀಕತ್ವ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸಾಂಪ್ರದಾಯಿಕ ಮತ್ತು ಐತಿಹಾಸಿಕ ಪಾದರಕ್ಷೆಯಾದ ಕೊಲ್ಲಾಪುರಿ ಚಪ್ಪಲಿಗೆ GI tag ಅನ್ನ ನೀಡಲಾಗಿದೆ. ಭೌಗೋಳಿಕ ಸೂಚನೆ ಟ್ಯಾಗ್ ಅನ್ನ ನೀಡಲಾಗಿತ್ತು. ಓಕೆ, GI ಟ್ಯಾಗ್ನ ಅಧಿಕೃತ ನೋಂದಣಿ ಮಾಲೀಕತ್ವವು Doctor Babu Jagjivan Ram Leather Industries Development Corporation Limited ಇವರದಾಗಿರ್ತದೆ. ಆದ್ರೆ 2025ರಲ್ಲಿ ಏನಾಯ್ತು ಅಂತಂದ್ರೆ ಜೂನಲ್ಲಿ ಒಂದು ಪ್ರಸಿದ್ಧ ಇಟಾಲಿಯನ್ ಬ್ರ್ಯಾಂಡ್ ಪ್ರಾಡಾ ಪುರುಷರಾಗಿ ನೂತನ ಸಂಗ್ರಹವನ್ನ ಪ್ರಸ್ತುತಪಡಿಸಿತ್ತು. ಅವರು ಒಂದು ಫ್ಯಾಷನ್ ಶೋ ಮಾಡ್ತಾರೆ. ಆ ಫ್ಯಾಷನ್ ಶೋ ಅಲ್ಲಿ ಮಾಡೆಲ್ಗಳು ಈ ಚರ್ಮದ ಸ್ಯಾಂಡಲ್ಗಳನ್ನ ಧರಿಸಿರ್ತಾರೆ. ಆ ಪಾದರಕ್ಷೆಗಳು ಈ ಕೊಲ್ಲಾಪುರಿ ಪಾದರಕ್ಷೆಗಳನ್ನ ಹೋಲುವಂತೆ ಗಮನಿಸಲಾಗಿತ್ತು. ಸೊ ಈ ಘಟನೆ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಸಾಂಪ್ರದಾಯಿಕ ಚರ್ಮ ಕುಶಲಕರ್ಮಿ ಗುಂಪುಗಳಲ್ಲಿ ಬಲವಾದ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಈ GI ಟ್ಯಾಗ್ನಿಂದ ರಕ್ಷಿಸಲ್ಪಟ್ಟ ಕೊಲ್ಲಾಪುರಿ ಚಪ್ಪಲಿಗೆ ಹೋಲುವ ವಿನ್ಯಾಸವನ್ನ ಬಳಸುವ ಮೂಲಕ ಈ ಇಟಾಲಿಯನ್ ಕಂಪನಿ ಕಾನೂನು ಉಲ್ಲಂಘನೆ ಮಾಡಲಾಗಿದೆ ಅಂತ ಬಾಂಬೆ ಹೈಕೋರ್ಟ್ನಲ್ಲಿ PIL ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ದಾಖಲೆ ಮಾಡಲಾಗಿತ್ತು. ಸೊ ಇಷ್ಟು ಈ ದಿನದ ವಿಷಯ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ study well, bye, take care.